SV9 ವಾರ್ತೆಗೆ ಸ್ವಾಗತ. ಬಾರ್ ಅಂಡ್ ರೆಸ್ಟೋರೆಂಟ್ ನಿರ್ಮಾಣ ಮಾಡಬಾರದೆಂದು ಪ್ರತಿಭಟನೆ. ಸ್ಥಳೀಕರ ಅಭಿಪ್ರಾಯವನ್ನು ಸಂಗ್ರಹಿಸದೆ ಜೊತೆಗೆ ಅಲ್ಲಿರುವ ಸಾರ್ವಜನಿಕ ವ್ಯವಸ್ಥೆಗಳನ್ನು ಗಮನಿಸದೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ನೀಡಬಾರದು. ಇದರಿಂದ ನೂರಾರು ಸಾರ್ವಜನಿಕ ಬಾಳಿನಲ್ಲಿ ಭಾರೀ ಹೊಡೆತ ಉಂಟಾಗಲಿದೆ. ಅಲ್ಲೇ ಸ್ವಲ್ಪ ದೂರದಲ್ಲೇ ಶಾಲೆ ಇದೆ, ಬಸ್ ಸ್ಟ್ಯಾಂಡ್ ಕೂಡ ಇದೆ, ಜೊತೆಗೆ ದೇವಾಲಯ ಕೂಡ ಪ್ರಾರಂಭವಾಗ್ತಾ ಇದೆ. ಇವುಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಬಾರ್ ಅಂಡ್ ರೆಸ್ಟೋರೆಂಟ್ ನಿರ್ಮಾಣ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಅನುಮತಿ ನೀಡಬಾರದೆಂದು ಸ್ಥಳೀಕ ಗುಂಡೇನಹಳ್ಳಿ ಅರುಣ್ಕುಮಾರ್ ಹಾಗೂ ಸಂಗಡಿಗರು ಸೇರಿದಂತೆ ಅಂಬೇಡ್ಕರ್ ಸಂಘಟನೆ ಹಾಗೂ ಮಹಿಳಾ ಸಂಘಗಳು ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡೇನಹಳ್ಳಿ ಗ್ರಾಮದಲ್ಲಿ ಕಂಡುಬಂದಿದೆ. ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ ನಿರ್ಮಾಣಕ್ಕೆ ಅವಕಾಶ ಕೊಡುವುದಿಲ್ಲ. ಈಗಾಗಲೇ ನಮ್ಮ ಬದುಕು ಹೈರಾಣಾಗಿ ಏನಾದರೂ ಬಾರ್ ರೆಸ್ಟೋರೆಂಟ್ ನಿರ್ಮಾಣವಾದರೆ ನಮ್ಮ ಜೀವನ ಊಹಿಸಲಾರದಷ್ಟು ಪ್ರಪಾತಕ್ಕೆ ಹೋಗುವುದರಲ್ಲಿ ಯಾವುದೇ ಮಾತಿಲ್ಲ. ಹಾಗಾಗಿ ದಯಮಾಡಿ ಅನುಮತಿ ನೀಡಬೇಡಿ ಎಂದು ಅಲ್ಲಿನ ಸ್ಥಳೀಯ ಮಹಿಳೆಯರು ಗೋಗರೆದಿದ್ದಾರೆ. ಹಾಗಾದರೆ ಅಂಬೇಡ್ಕರ್ ಹಾಗೂ ಮಹಿಳಾ ಸಂಘಟನೆಗಳಿಂದ ಬಾರ್ ಅಂಡ್ ರೆಸ್ಟೋರೆಂಟ್ ನಿರ್ಮಾಣವಾಗದಂತೆ ಪ್ರತಿಭಟನೆಯ ಮೂಲಕ ಮನವಿ ಸ್ವೀಕರಿಸಿದ ಪಂಚಾಯಿತಿ ಕಾರ್ಯಾಲಯದ ಅಧಿಕಾರಿಗಳು ಮೇಲಧಿಕಾರಿಗಳ ಗಮನಕ್ಕೆ ತಂದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಕಾದು ನೋಡಬೇಕಿದೆ. ವರದಿ ವಂದನಾ NB.
Stranded in the open, dried out tears of sorrow, lacking all emotion, staring down the barrel, waiting for the final gates to open.
ನಿಮಗೆಲ್ಲ ತಿಳಿದಿರುವಂತೆ ಗುಡೇನಹಳ್ಳಿ ಗ್ರಾಮಸ್ಥರು ಇವತ್ತು ನಮ್ಮ ಪಂಚಾಯತಿಗೆ ಬಂದು CL7ಗೆ ಪರ್ಮಿಷನ್ ಕೊಡಬೇಡಿ ಅಂತ ಒಂದು ಅಹವಾಲನ್ನು ಕೊಟ್ಟಿದ್ದಾರೆ. ಈ ಹಿಂದೆನೇ ಕೊಟ್ಟಿದ್ರು. ಸದರಿ ವಿಷಯವನ್ನು ಇವತ್ತು ನಡೀತಕ್ಕಂಥ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಇಟ್ಕೊಂಡಿದ್ವಿ. ಚರ್ಚೆ ಮಾಡಬೇಕಾಗಿತ್ತು, ಬಟ್ ನೀವುಗಳು ಬಂದಿದ್ದೀರಿ ಅಂತ ಅಂದ್ಬಿಟ್ಟು ಕೊಟ್ವಿ. ಈ ವಿಚಾರ ಸಂಬಂಧಪಟ್ಟಂಗೆ ಅದರದೇ ಆದ ಪ್ರತ್ಯೇಕ ಇಲಾಖೆ ಇದೆ. ನಿಮ್ಮಗಳಿಗೆ ನೀವು ಅಲ್ಲೂ ಸಹ ಒಂದು ಲೆಟರ್ನ ಕೊಟ್ಟು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು.
ಪ್ರತ್ಯೇಕ ಇಲಾಖೆ ಅಂದ್ರೆ ಮೇಡಮ್ ಒಂದೇ
ಅಬಕಾರಿ ಇಲಾಖೆ, ದಯವಿಟ್ಟು ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿದ್ದೀನಾ?
ಇಲ್ಲ, ಮಾತಾಡಿ ಮಾತಾಡಿ.
ಅಬಕಾರಿ ಇಲಾಖೆ ಇದೆ. ಅಬಕಾರಿ ಇಲಾಖೆಗೆ ಸಹಿತ ಸಲ್ಲಿಸಿ ನೀವು ಒಂದು ಮಾಹಿತಿನ ಪಡ್ಕೋಬಹುದು. ಇವರು ಕೆಲವೊಂದು ಅರ್ಜಿಗಳಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಏನದು ಮೀಟ್ರ್, ಎಷ್ಟು ಮೀಟ್ರ್ ಅಂತರ ಇರಬೇಕು ಅಂತ. ಮೋಸ್ಟ್ಲಿ ಅವರು ಸಹ ಸಂಪೂರ್ಣವಾಗಿ ನೋಡಿಲಿಕ್ಕಿಲ್ಲ ಅನ್ಕೊಂಡಿದ್ದೀನಿ. ನಾವು ಸಹಿತ ನೋಡ್ತೀವಿ. ಅವ್ರು ಹೇಳಿದೆಲ್ಲ ಸರಿ ಇಲ್ಲ ಅಥವಾ ನಾವು ಮಾಡ್ತಾ ಇರೋದ್ರಲ್ಲಿ ಇದು ಅಂತ ಹೇಳ್ತಾ ಇಲ್ಲ. ಖಂಡಿತ ಸಭೆ ಇದೆ, ಇವತ್ತು ಸಭೆಯಲ್ಲಿ ಅದಕ್ಕೆ ಚರ್ಚೆ ಮಾಡ್ತೀವಿ. ಅವರು ಸಹ ಸವಿಸ್ತಾರ ವಿವರಿಸಿ ಹೇಳ್ತೀನಿ. ಸಭೆ ಸರ್ವಾನುಮತಿಯಿಂದ ಒಪ್ಪಿಗೆ ಕೊಟ್ಟರೆ ಕೊಡ್ತೀವಿ, ಇಲ್ಲ ಅಂದರೆ ಅದು ಮೇಲಾಧಿಕಾರಿಗಳಿಗೆ ಸೇರಿದ್ದು. ನೀವು ಪ್ರಶ್ನೆಗಳಿದ್ರೆ ಕೇಳಿ.
ಇದು ಸಭೆ ಸರ್ವಾನುಮತ ಅಂತಲ್ಲ, ಕಾನೂನು ಚೌಕಟ್ಟಲ್ಲಿ ಏನೈತೆ ಹಿರಿಯ ಅಧಿಕಾರಿ ಬಂದು ಪರಿಶೀಲನೆ ಮಾಡಲಿ.
ಇಲಾಖೆ ಅಂತ ಪ್ರತ್ಯೇಕ ಇಲಾಖೆ ಇದೆ. ಅವ್ರು ಆಲ್ರೆಡಿ ಬಂದು ನೋಡಿಕೊಂಡು ಅವ್ರದೇ ಆದ ಇದನ್ನು ನೋಡ್ಕೊಂಡು ಹೋಗಿರ್ತಾರೆ. ನಾವು ಅದಕ್ಕೆ ಸ್ವಲ್ಪ ಮಾಡೋ ಅವಶ್ಯಕತೆ ಇಲ್ಲ ಸರ್. ಅವ್ರು NOC ಕೊಟ್ಟಿದ್ದಾರೆ.
ಬಿಲ್ಡಿಂಗು ಕೇಳ್ರಪ್ಪ,
ಬಿಲ್ಡಿಂಗ್ ಈಗಾಗಲೇ ಕಟ್ಟಿದ್ದೀರಿ ಅಂತ ಅವರೇ ಹೇಳಿದ್ದಾರೆ.
ಬಿಲ್ಡಿಂಗ್ ಯಾವುದು ಕೊಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾರೆ. ಕೇಳ್ರಿ, ಏನು ಕೇಳ್ತಾರೆ?
ಇಲ್ಲ, ನಾವು
ಬಿಲ್ಡಿಂಗ್ ಕೊಟ್ಟಿದ್ರೆ ಇಲ್ಲಿವರೆಗೂ ಕೊಟ್ಟಿಲ್ವಾ ಅಂತ ಕೇಳಿ, ಕಟ್ಟಡ ಲೈಸೆನ್ಸ್ ಏನೋ ಕೊಟ್ಟಿದ್ರೆ ಅಂತ ಕೇಳಿ ಸರ್.
ಮಧ್ಯ ಮಧ್ಯೆ ನೀವು ಡಿಸ್ಟರ್ಬ್ ಮಾಡಬೇಡಿ, ಆಯ್ತಾ?
ಅವ್ರು ಮಾತಾಡ್ಬಿಡಿ.
ನೀವು ಮಾತಾಡ್ಬೇಕಾ ನಾವು ಡಿಸ್ಟರ್ಬ್ ಮಾಡಿದೀವಾ?
ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಹೇಳಿ ಹೇಳಿ.
ಆಯ್ತಾ? ಇಲ್ಲ. ಹಾಗಾಗಿ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟರೆ ಸತ್ಯ, ಸಾರ್ವಜನಿಕರು ಕೊಟ್ಟಿದ್ದಾರೆ, ಮತ್ತೆ ಅವರು ಲೈಸೆನ್ಸ್ ಹೋಲ್ಡರ್ಸ್ ಸಹಿತ ಕೊಟ್ಟಿದ್ದಾರೆ. ನಾವು ಅವರಿಗೆ ಸಭೆಯಲ್ಲಿ ಉತ್ತರ ಕೊಡ್ತೀನಿ. ಅವರ ಸಭೆಯಲ್ಲಿ ಸರ್ ಅವರು ಸಹ ಸದಸ್ಯರುಗಳು ಸಹ ಜನಪ್ರತಿನಿಧಿಗಳು, ಇವರೇ ಆಯ್ಕೆ ಮಾಡಿರ್ತಕ್ಕಂಥ ಅವ್ರು ಏನು ತೀರ್ಮಾನ ಮಾಡ್ತಾರೆ ಆ ನಂತರ ಮಾಡ್ತಾರೆ.
ನಾಗೇಶ್, ಕಟ್ಟಡ ಲೈಸೆನ್ಸ್ಗೆ ಅನುಮತಿ ಕೊಟ್ಟಿದ್ರೆ ಕೊಟ್ಟಿಲ್ವಾ? ಕಟ್ಟಡ ಆಗೈತಲ್ಲ
ಅದು
ಮೇಡಮ್, ಈಗಾಗಲೇ ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಇಲ್ವಾ?
ಇಲ್ಲ ಸರ್, ನಮ್ಮ ಗ್ರಾಮ ಪಂಚಾಯತ್ ಅದು ಜನರಲ್ ಲೈಸೆನ್ಸ್ ಅಂತ ಬರಲ್ಲ, ಕನ್ಸ್ಟ್ರಕ್ಷನ್ ಲೈಸೆನ್ಸ್ ಅಂತ ಬರೋದು.
ಕಟ್ಟಡ ಪರ್ಮಿಷನ್ ಕೊಟ್ಟಿಲ್ಲ.
ನಮ್ಮ ಪಂಚಾಯತಿಯಿಂದ ಯಾವುದೇ ಕಟ್ಟಡ ಲೈಸೆನ್ಸ್ ಕೊಟ್ಟಿಲ್ಲ.
ಜಾಗ ಕನ್ವರ್ಷನ್ ಆಗಿದೆಯಾ ಅದು?
ಹೌದು ಸರ್, ಭೂ ಪರಿವರ್ತನೆ ಆಗಿದೆ ಸರ್. ಇವರೇ ಆ ಭೂ ಪರಿವರ್ತನೆ ಜಮೀನು ಅರುಣ್ ಕುಮಾರ್ ಈಗ ಅರ್ಜಿದಾರ ಇದಾರಲ್ಲ, ಅವರೇ ಕೊಂಡುಕೊಂಡಿದ್ದಾರೆ. ಅವರೇ ಉಂಡೆ ಖಾತೆಯನ್ನ ಅವರ ಅಕ್ಕನಿಗೆ ಸೈಟ್ಗಳು ಮಾಡ್ಕೊಂಡು ಅವರೇ ರಿಜಿಸ್ಟರ್ ದಾನ ಕೊಟ್ಟಿರ್ತಕ್ಕಂಥವರೇ ಇದೆ ಅರುಣ್ ಕುಮಾರ್ ಅವರು.
ನಾ ಗಿಫ್ಟ್ ಕೊಟ್ಟಿದ್ದೀನಿ ಬಿಟ್ರೆ ಅದ್ರಲ್ಲಿ ಏನಿಲ್ಲ, ದಾಖಲಾತಿ ಇರ್ತದೆ.
ದಾನ ಕೊಟ್ಟಿರ್ತಕ್ಕಂಥವ್ರೆ ಇವರು. ಭೂ ಪರಿವರ್ತಿತ ಜಮೀನನ್ನ ಕೊಂಡ್ಕೊಂಡಿರ್ತಕ್ಕಂಥವ್ರೇ ಇವರು.
ಇದು ಕಟ್ಟಡ ಲೈಸೆನ್ಸ್ಗೆ ಪರ್ಮಿಷನ್ ಕೊಟ್ಟಿದ್ದೆ ಕೊಟ್ಟಿಲ್ಲ ಒಂದ್ಸಲ ಕೇಳ್ಬಿಡಿ ಅಷ್ಟೇ.
ಅರುಣ್ ಕುಮಾರ್ ಅವರೇ ಕೊಂಡ್ಕೊಂಡಿದ್ದಾರೆ, ಅವರೇ ದಾನ ಕೊಟ್ಟಿದ್ದಾರೆ. ಅವರು ಗೊತ್ತಿದ್ದಾರೆ ಕಮರ್ಷಿಯಲ್ ಪರ್ಪಸ್ ಅದು ಭೂ ಪರಿವರ್ತನೆ ಆಗಿದೆ.
ಪ್ಲಾನ್ ಅಪ್ರೂವಲ್
ಖಂಡಿತ ಪ್ಲಾನ್ ಅಪ್ರೂವಲ್ ಆಗಿದ್ರೆ ನೀವ್ಯಾಕೆ 11ಗೆ ತಗೋತಾ ಇದ್ದೀರಿ?
ನಮ್ಗೆ ಬೇಕಾಗಿಲ್ವಲ್ಲ ಮೇಡಮ್, ನಾವೇನು ಮಾಡ್ತಿಲ್ವಲ್ಲ ಬಿಡಿ, ನಾವು ಈ ತೋಟ ಮಾಡ್ಸ್ಕೊಂಡಿದೀವಿ ಈಗ.
ಯಾಕೆ ಅದು ತಗೋತಾ ಅಲ್ಲ ಅಲ್ಲ, ಮತ್ತೆ ಪ್ಲಾನ್ ಅಪ್ರೂವಲ್ ಆಗಿದೆ ಅಂತ ಕೇಳ್ತಾ ಇದ್ದೀರಾ?
ನಮ್ಗೇನು ತೊಂದರೆ ಇಲ್ಲ ಮೇಡಮ್, ನಮ್ಗೆ ಅಬ್ಜೆಕ್ಷನ್ ಇಲ್ಲ, ನಾವು ಯಾವ ಕನ್ಸ್ಟ್ರಕ್ಷನ್ ಮಾಡಲ್ಲ, ನಾವು ಮಾಡಲ್ಲ.
ನನ್ನ ಪ್ರಶ್ನೆ ಅಲ್ಲ, ನಿಮಗೂ
ಕೊಡ್ತಾರ ಅದನ್ನ ಪರ್ವಾನೆ ಅವ್ರಿಗೆ ಪರ್ಮಿಷನ್ ಕೊಡ್ಬೇಡಿ ಅಂತ. ಯಾಕೆ ಅಂದ್ರೆ ಮನೇಲಿರೋ ಗಂಡಸ್ರುಗಳೆಲ್ಲ ಪೂರ್ತಿ ಇವಾಗ್ಲೇ ಹಾಳಾಗೋಗಿದೆ ಜೀವನ, ಇನ್ನೂ ಹಾಳಾಗೋಗ್ತಾರೆ. ಮಕ್ಳುಗಳೆಲ್ಲ ಓದೋದು ಎಲ್ಲ ಕಡಿಮೆ ಮಾಡ್ಬಿಡ್ತಾರೆ.
ಹೀಗಾಗಿ
ಹೀಗಾಗಿ ಅರುಣ್ ಗೌಡ್ರು ಹೇಳ್ದಂಗೆ ಇಲ್ಲೆಲ್ಲ ತೊಂದರೆಗಳಾಗುತ್ತೆ ಜನರಿಗೆ.
ಇವಾಗ ನಿಮ್ಮ ಒತ್ತಾಯ ಏನಿದೆ ಮೇಡಮ್?
ಆದ್ರಿಂದ ಅವರು
ಅಲ್ಲಿ ಕೊಡಬಾರ್ದು ಅಂತೀರಾ, ಕೊಡ್ಬೇಕಂತೀರಾ?
ಕೊಡಬಾರ್ದು, ಇದಕ್ಕೆ ಪರ್ಮಿಷನ್ ಕೊಡ್ಬೇಡಿ ಅಂತ ಹೇಳ್ತಾ ಇದ್ವಿ.
ಒಂದ್ ವೇಳೆ ನಾಳೆ ದಿವಸ ಕೊಟ್ರೆ ನಿಮ್ಮ ಹೋರಾಟ ಎಲ್ಲ ಯಾವ ರೀತಿ ಇರುತ್ತೆ?
ದೇವಸ್ಥಾನ ಇದೆ, ನಾವು ಉಗ್ರ ಹೋರಾಟ ಮಾಡ್ತೀವಿ, ಎಲ್ಲಾರು ಸೇರಿ ಮಾಡ್ತೀವಿ ಹಳ್ಳಿಯವರೆಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಸಾವಿತ್ರಿ.
ಅರುಣ್ ಗೌಡ್ರು ಅಂತೇಳಿ. ನಾವು ಈ ವಿಚಾರ ಇವತ್ತು ಈ ಗ್ರಾಮ ಪಂಚಾಯತಿ ಹತ್ರ ಬಂದಿರೋ ಕಾರಣ ಏನಂದ್ರೆ, ನಾವು ಮತ್ತೆ ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ನೂರಾರು ಸಂಖ್ಯೆಯಲ್ಲಿ ಬಂದು ಭಾಗಿಯಾಗಿದ್ದೀವಿ. ಏನ್ ಉದ್ದೇಶ ಅಂದ್ರೆ, ನಮ್ಮ ಗ್ರಾಮ ಪಂಚಾಯತಿ ಕಲ್ಘಟ್ಟ ಗ್ರಾಮ ಪಂಚಾಯತಿ ಗುಂಡೇನಹಳ್ಳಿ ಬಸ್ ನಿಲ್ದಾಣದಲ್ಲಿ ಒಂದು ಈಗ ಏನೋ CL7 bar and restaurant ನಡೆಸಬೇಕು ಅಂತ ಹೇಳಿ ಒಂದು ಏನೋ ಈಗ ಪರವಾನಗಿಗೆ ಅಪ್ಲಿಕೇಶನ್ ಏನೋ ಈಗ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂತು. ಅದಕ್ಕೆ ಮುಂಚೆನೆ ನಾವು ಆಲ್ರೆಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಇದ್ರಲ್ಲಿ ಎಲ್ಲ ತಕರಾರು ಗ್ರಾಮಸ್ಥರೆಲ್ಲ ಕೊಟ್ಟಿದೀವಿ. ಆಮೇಲೆ ಮತ್ತೆ ಏನಂದ್ರೆ, ಅದು ನಮ್ಮ ಹೈವೇ ಬಸ್ ಸ್ಟ್ಯಾಂಡ್ ಮತ್ತೆ ಜಿಲ್ಲಾ ಮುಖ್ಯ ರಸ್ತೆ ಆಗಿರೋದ್ರಿಂದ, ಜಿಲ್ಲಾ ಮುಖ್ಯ ರಸ್ತೆ ಅಂದ್ರೆ ಈಗ ಈ ನಮ್ಮ ಕರ್ನಾಟಕ ಸುತ್ತಲೂ ಏನಂತ ತೋರಿಸಿದೆ ಅಂದ್ರೆ, ನೋಡಿ ಇಲ್ಲಿದೆ, ಇಲ್ಲಿ ಕರ್ನಾಟಕ ಸುತ್ತಲೂ ಏನಂದ್ರೆ ಜಿಲ್ಲಾ ಮುಖ್ಯ ರಸ್ತೆಗಳ ಅಕ್ಕಪಕ್ಕಗಳಲ್ಲಿ ರಸ್ತೆ ಮಧ್ಯಭಾಗದಿಂದ ಯಾವಾಗ ಕೊಟ್ಟಿರೋದು 2022ರಲ್ಲಿ ಕರ್ನಾಟಕ ಸರ್ಕಾರ ಕೊಟ್ಟಿರೋ ಸುತ್ತೋಲೆ ಮಧ್ಯಭಾಗದಿಂದ ಈ ಕೆಳಗೆ ಸೂಚಿಸಿರುವ ಅಗಲಕ್ಕೆ ಯಾವ ಕಟ್ಟಡಗಳನ್ನು ನಿರ್ಮಿಸಕೂಡದು ಅಂತ ಒಂದು ನಮ್ದು ಸುತ್ತೋಲೆ ಇದೆ. ಆಮೇಲೆ ಆ ಸುತ್ತೋಲೆ ಪ್ರಕಾರ ಏನಂದ್ರೆ, ಈ ಪರಿಮಿತಿಯಲ್ಲಿ ಅಲ್ಲದೆ ಈ ಪರಿಮಿತಿಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಮತ್ತು ಅಂಗಡಿಗಳು, ಉಪಹಾರ ಗೃಹಗಳು, ಹೋಟೆಲ್ಗಳು ಮುಂತಾದವುಗಳನ್ನು ನಡೆಸೋದಕ್ಕೆ ಅನುಮತಿಯನ್ನು ಕೊಡಕೂಡದೆಂದು ನಾವು ಸೂಚಿಸಲಾಗಿರ್ತದೆ. ಆಮೇಲೆ ಯಾವ ಮುಖ್ಯ ಜಿಲ್ಲಾ ರಸ್ತೆಗಳಿಂದ ಮಧ್ಯ 25 ಮೀಟರ್, ಮಧ್ಯಭಾಗದಿಂದ 25 ಮೀಟರ್ ಕೊಡಂಗಿಲ್ಲ ಪರ್ಮಿಷನ್, ಯಾವುದಕ್ಕೂ ಕೊಡಂಗಿಲ್ಲ ಪರ್ಮಿಷನ್. ಆ ತರ ಏನಾದ್ರು ಇದೆ ಪರ್ಮಿಷನ್ ಅಪ್ರೂವಲ್, ಪ್ಲಾನ್ ಅಪ್ರೂವಲ್ ಮಾಡಿಸಿ ಬಂದ್ರೆ ತಗೊಂಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ಈಗ ಆಮೇಲೆ ಸಂಬಂಧಪಟ್ಟ ಇಲಾಖೆಗೂ ಏನೋ ಹಸ್ತಾಂತರ ಮಾಡಿದ್ದಾರೆ ಅಂದ್ರೆ, ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಈ ಗ್ರಾಮ ಈ ಈ ಈ ಸುತ್ತಲೇ ಇವ್ರು ಸಂಬಂಧಪಟ್ಟಿದ್ದೆಲ್ಲ ನಮ್ಮ ಆಲ್ರೆಡಿ ನಮ್ಮ ಪಂಚಾಯತಿ ಡೆವಲಪ್ ಆಫೀಸರ್ ಇಂದ ಹಿಡಿದು ಎಲ್ರಿಗೂ ಸಹ ಮಾಹಿತಿ ತಲುಪಿದೆ. ಇದ್ರ ಪ್ರಕಾರನು ಇವರು ಮಾಡಕ್ ಬರಲ್ಲ, ಯಾಕಂದ್ರೆ ಬಿಲ್ಡಿಂಗ್ ಫುಲ್ 25 ಮೀಟರ್ ಒಳಗಡೆ ಬರುತ್ತೆ. ಅವ್ರು ಯಾವುದೇ ಲೈಸೆನ್ಸ್ ಕೊಡಕ್ಕೆ ಇವ್ರಿಗೆ ಯಾವುದೇ ತರ ಅಧಿಕಾರ ಇಲ್ಲ. ಇವ್ರು ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಮಾಡ್ಕೊಂಡಾಗ್ಲಿ ಮತ್ತೊಂದಾಗ್ಲಿ ಮಾಡಕ್ ಬರಲ್ಲ, ಮಾಡಿದ್ರೆ ಅದು ಕಾನೂನು ಬಾಹಿರವಾಗಿರ್ತದೆ. ಆಮೇಲೆ ಅದು ಜಿಲ್ಲಾ ಮುಖ್ಯ ರಸ್ತೆ ಅಂತ ಹೇಳಿ ನಮ್ಗೆ ಈಗ ಅಪ್ಲಿಕೇಶನ್ ಇವತ್ತು ಮೀಟಿಂಗ್ ಅಲ್ಲಿ ನಡೀತಾ ಇದೆ.
ಇವಾಗ ಮಾಡಿದಾರ ಪಂಚಾಯತಿಯಿಂದ?
ಈಗ ಅದನ್ನ ಮಾಡ್ಬೇಕು ಅಂತ ಹೇಳಿ ಕೆಲವೊಬ್ರು, ಮಾಡಬಾರ್ದು ಅಂತ ಕೆಲವೊಬ್ರು, ಈಗ ಅದರಲ್ಲಿ ಪರ ವಿರೋಧ ಇದೆ. ಅದರಲ್ಲಿ ಈಗ ಜಿಲ್ಲಾ ಮುಖ್ಯ ರಸ್ತೆ ಯಾವ್ದು ಅಂತ ಹೇಳಿ ವಿವರ ಬೇಕು ಅಂದ್ರೆ, ಇಲ್ಲಿ ನೆಲಮಂಗಲ ತಾಲೂಕು ಲೋಕಸಭೆ ಉಪವಿಭಾಗದಿಂದ ಕೊಟ್ಟಾರೆ ನಮ್ಗೆ. ಏನಂತ ಕೊಟ್ಟಿದ್ದಾರೆ ನೋಡಿ, ನಿಡವಂದ ಬೇಗೂರಿನಿಂದ ತ್ಯಾಮಗೋಳು ಮಾರ್ಗ ಹೋಗಿ ನಿಡವಂದ ಸೇರುವ ರಸ್ತೆ, ಇದು ಬಂದು ಜಿಲ್ಲಾ ಮುಖ್ಯ ರಸ್ತೆ. ಜಿಲ್ಲಾ ಮುಖ್ಯ ರಸ್ತೆ ಅಂದ್ರೆ 25 ಮೀಟರ್ ಸೆಂಟರ್ ರೋಡಿನ ಮಧ್ಯಭಾಗದಿಂದ ಬಿಟ್ಟುಬಿಟ್ಟು ಕನ್ಸ್ಟ್ರಕ್ಷನ್ ಮಾಡ್ಬೇಕು. ಇವರು ಏನಾದ್ರು ಕೊಡಂಗಿದ್ರೆ ಅದ್ರ ಮೇಲೆ ಏನೋ ಕೊಟ್ಕೊಳ್ಳಿ, ನಮ್ಗೆ ಏನ್ ಅಬ್ಜೆಕ್ಷನ್.
ಅಲ್ಲ, ನಿಮ್ಮ ಒತ್ತಾಯ ಏನಿದೆ ಸರ್? ಅಲ್ಲಿ ಪರ್ಮಿಷನ್ ಕೊಡಬಾರ್ದು ಅಂತ.
ಪರ್ಮಿಷನ್ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬಾರ್ದು. ಆಮೇಲೆ ಇನ್ನೊಂದು ಉದ್ದೇಶ ಏನಂದ್ರೆ, ನಾವೆಲ್ಲಾ ಗ್ರಾಮಸ್ಥರು ಸೇರಿ ನಮ್ಮ ನಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ ನೂರಾರು ಕೋತಿಗಳನ್ನ ಮತ್ತೆ ನೂರಾರು ಇದ್ರನ್ನ ನಾವಲ್ಲಿ ಮುಚ್ಚಿ ಚಿಕ್ಕದಾಗಿ ಒಂದು ದೇವಸ್ಥಾನ ಇತ್ತು ಫಸ್ಟ್.
ಆಂಜನೇಯ ದೇವಸ್ಥಾನ ಆಲ್ರೆಡಿ
ನಾವು ಕಲ್ಲಿಟ್ಬಿಟ್ಟು ಪೂಜೆ ಮಾಡ್ತಿದ್ದೆ ಫಸ್ಟ್, ಯಾವಾಗ್ಲೂ ಹನುಮಂತ ಎಲ್ಲ ಮಾಡ್ತಿದ್ದೆ.
ಅನಾದಿ ಕಾಲದಿಂದ ಪೂಜೆ ಮಾಡ್ತಾ ಇದ್ದಿದ್ರು.
ಏನು ತುಂಬಾ ಹಳೆ ಕಾಲದಿಂದ ಪೂಜೆ ಮಾಡ್ತಿದ್ವಿ. ಅಲ್ಲಿ ಆಂಜನೇಯ ಅಂತ ಏನ್ ಬಂತು ಅಂದ್ರೆ, ರಾಮಾಂಜನೇಯ ಬಂದ್ರೆ ಅಲ್ಲಿ ಒಂದು ನೂರಾರು ಕೋತಿಗಳು ಮುಚ್ಚಿದ್ವಿ. ಅಲ್ಲಿ ದೊಡ್ಡ ಅಲ್ಮರಗಳಿದ್ದ ಈ ರೋಡಲ್ಲಿ ಬರ್ಬೇಕಾದ್ರೆ ನಾನು ಚಿಕ್ಕ ಹುಡುಗ, ನನಗೆ ಈಗಾಗಲೇ 35-36 ವರ್ಷ ಅಂದ್ರೆ ನಾನು ಇನ್ನ 1 ವರ್ಷ 2 ವರ್ಷ 3 ವರ್ಷದಿಂದಲೂ ನಾವು ಅಲ್ಲಿ ಓಡಾಡ್ಬೇಕಾದ್ರೂ ತುಂಬಾ ಕೋತಿಗಳು ಮುಚ್ಚಿರೋದು ಎಲ್ಲರಿಗೂ ಗೊತ್ತು. ಏನಪ್ಪ ಎಲ್ಲಾ ಕೋತಿಗಳು ಮುಚ್ಚಿರೋದು, ಅಲ್ಲಿ ಒಂದು ಚಿಕ್ಕದು ಒಂದು ಆಂಜನೇಯನ ವಿಗ್ರಹವನ್ನು ಕೊಟ್ಟಿಸಿ ಪೂಜೆ ಎಲ್ಲ ಮಾಡ್ತಿದ್ವಿ.
ಸರ್, ಇವಾಗ ಇದ್ರ ಬಗ್ಗೆ PDO ಜೊತೆ ಮಾತಾಡಿದೀರಾ?
ಈಗ PDO ಜೊತೆ ಎಲ್ಲ ನಾವು ಅಬ್ಜೆಕ್ಷನ್ ಕೊಟ್ಟಿದೀವಿ, ಆಲ್ರೆಡಿ ಎಲ್ಲ ಮಾಡಿದೀವಿ. ಹಾಗಾಗಿ ಅಲ್ಲಿ ರಾಮಾಂಜನೇಯ ದೇವಸ್ಥಾನನ
ಅಂದ್ರೆ PDO ಎಲ್ಲೋ ಒಂದ್ ಕಡೆ ಪರ್ಮಿಷನ್ ಕೊಟ್ಬಿಡ್ತಾರೆ ಅನ್ಬಿಟ್ಟು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ.
ಹೌದು ಹೌದು ಕೊಡಬಾರ್ದು ಅಂತ
ಈ ಮುಂಚೆ ಯಾವ್ದಾದ್ರು ಕೊಟ್ಟಿದಾರಾ?
ಈಗ ಆಲ್ರೆಡಿ ನಮ್ಗೆ ಗೊತ್ತಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ವಿಚಾರದಲ್ಲಿ ನಮ್ಮ ಊರು ಗ್ರಾಮದ ವಿಚಾರ ಮಾತ್ರ ನಮ್ ಗಮನಕ್ಕೆ ಬಂದಿರೋದ್ರಿಂದ ಬಂದಿದೀವಿ. ಬೇರೆ ಕಡೆ ಬಂದಿದ್ರೆ ನಾವು ಅದು ವಿಚಾರದಲ್ಲಿ ಏನು ನಾವು ಹೋರಾಟ ಮಾಡ್ತೀವಿ.
ಅಲ್ಲ, ಇವಾಗ ಇನ್ನೂ ಪರ್ಮಿಷನ್ ಕೊಟ್ಟಿಲ್ವಲ್ಲ, ಪ್ರತಿಭಟನೆ ಯಾಕೆ ಅಂತ?
ಅವ್ರು ಕೊಡಬಾರ್ದು, ಮುನ್ನೆಚ್ಚರಿಕೆಯಾಗಿ ಎಲ್ಲ ಕಾನೂನು ಚೌಕಟ್ಟಲ್ಲಿ ಕಾನೂನು ಬಾಹಿರವಾಗಿ ಏನು ಕೊಡಬಾರ್ದು. ಕಾನೂನು ಬಿಟ್ಟು ಅವ್ರೇನಾದ್ರು ಮಾಡಿದ್ರೆ, ಅವ್ರದೇ ಏನಾದ್ರು ಏನು ಸರ್ವಾಧಿಕಾರ ಏನಾದ್ರು ಮಾಡಿದ್ರೆ ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಅವರು ಎಲ್ಲ ಕ್ರಮ ಜರುಗಿಸಕ್ಕೆ ಅವರು ರೆಡಿ ಆಗಿರ್ಬೇಕಾಗುತ್ತೆ. ಆದ್ರೂ
ಒಂದ್ ವೇಳೆ ನಾಳೆ ದಿವಸ ಅದೇ ಜಾಗದಲ್ಲಿ ಕೊಟ್ರೆ ನಿಮ್ ಪ್ರತಿಭಟನೆ ಯಾವ ರೀತಿ ಇರುತ್ತೆ?
ಉಗ್ರ ಹೋರಾಟ ಇರುತ್ತೆ. ಏನು ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಲೆವೆಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ, ಎಲ್ಲ ಸರ್ಕಾರದ ಲೆವೆಲ್ ಅಲ್ಲಿ ಹೋರಾಟ ಮಾಡ್ತೀವಿ. ಆಮೇಲೆ ಇವರು ಯಾವ್ದಾದ್ರು ರಾಜಕೀಯ ಪ್ರಭಾವ ಏನಾದ್ರು ಬಂತು, ಏನಾದ್ರು ಆತರ ಏನಾದ್ರು ಇವ್ರು ಪಾರದರ್ಶಕತೆ ಇಲ್ದಂಗೆ ಏನಾದ್ರು ಇವರು ಏನಾದ್ರು ಕೊಟ್ರೆ, ಈ ಸಂಬಂಧಪಟ್ಟ ದಾಖಲಾತಿ ಏನು ಕೊಟ್ರೆ ನಾವಂತೂ ಉಗ್ರ ಹೋರಾಟ ಮಾಡ್ತೀವಿ. ಆಮೇಲೆ ಅಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಲ್ರೆಡಿ ಮುಕ್ಕಾಲು ಭಾಗ ಆಗಿದೆ. ಆಲ್ರೆಡಿ ತುಂಬಾ ಎಲ್ಲಾರು ಸೇರಿ ದುಡ್ಡು ತುಂಬಾ ಚೆನ್ನಾಗಿ ದೇವಸ್ಥಾನ ಮಾಡ್ತಾ ಇದೀವಿ. ರಾಮಾಂಜನೇಯ ದೇವಸ್ಥಾನ ಅಲ್ಲಿ ಟ್ರಸ್ಟ್ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಸಂಬಂಧಪಟ್ಟ ಎಲ್ಲ ಅದಕ್ಕೆ ಸದಸ್ಯರವರೇ ಎಲ್ಲ ಅವರೇ. ಅಲ್ಲಿ ದೇವಸ್ಥಾನದಿಂದ ಬರೀ 10 ಮೀಟರ್ ಇದೆ, ರೋಡಿಂದ ಬರೀ 5 ಮೀಟರ್ 10 ಮೀಟರ್ ಇದೆ. ಅದು ಸುತ್ತಲೂ ಮುತ್ತಲು ಮನೆಗಳಿದಾವೆ, ಎಲ್ಲ ಏನು ವಾಸಿಯರ ಮನೆ ಎಲ್ಲ 25 ಮೀಟರ್ 20 ಮೀಟರ್ ಸುತ್ತಲೂ ಮನೆಗಳಿದಾವೆ. ಅಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ಚೌಕಟ್ಟಲ್ಲಿ ಕೊಡಕ್ ಬರಲ್ಲ, ಇವ್ರು ಕೊಡಬಾರ್ದು.
ಓಕೆ ಸರ್, ನಿಮ್ಮ ಹೆಸರು?
ಅರುಣ್ ಗೌಡ್ರು, ಗುಂಡೇನಹಳ್ಳಿ ಕ್ರಾಸ್.